Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಈಗ ಸೊ 7:30 ಆಗ್ತಾಯಿದೆ. 7:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ತಾನೇ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಇವತ್ತು ಮೋಸ್ಟ್ಲಿ ಊರಿಗೆ ಹೋಗಬೇಕು ಅಂತ ಅನಿಸುತ್ತೆ. ಅವ್ರು ಬೆಳಗ್ಗೆ ಹೇಳಿದರು, ಊರಿಗೆ ಹೋಗೋಣ, ಆಮೇಲೆ 2 ಡೇಸ್ ಬಿಟ್ಬಿಟ್ಟು ಮತ್ತೆ ಬಂದು ಟ್ರಿಪ್ಪಿಗೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ತುಂಬ ಖುಷಿ ಆಯಿತು. ಸೊ ನಾವು ಫೈನಲಿ ಮತ್ತೆ ಮಿಡಲಲ್ಲಿ ಏನು ಅಂದ್ಕೊಂಡ್ವಿ, ಕೆಲವೊಂದು ಕೆಲಸಗಳು ಯಾವಾಗ ಬರುತ್ತೆ ಗೊತ್ತೇ ಆಗೋದಿಲ್ಲ. ಅವರಿಗಂತೂ ಆಫೀಸ್ ವರ್ಕ್ ಇರೋದ್ರಿಂದ ಕೆಲಸಗಳು ಯಾವಾಗ ಬರುತ್ತೋ ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಈಗ ಸಮ್ಮರ್ ಅಲ್ವಾ, ಸೊ ಈಗ ಅವ್ರ ಕೆಲಸಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ಬಿಡಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ ನೋಡೋಣ ನೋಡೋಣ ಅಂತ ಅಂದ್ಕೊಂಡು ಸ್ಕಿಪ್ ಮಾಡಿಕೊಂಡು 5 ಡೇಸಿಂದ ಅಂದ್ಕೊಂಡು ಬರ್ತಾಯಿದ್ವಿ. ಸೊ ಫೈನಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ರು. ಸೊ ಕೆಲಸನೂ ಕೂಡ ಫಿನಿಶ್ ಮಾಡ್ತೀನಿ, ಒಂದು 2-3 ಡೇಸ್ದು ಬಿಫೋರ್ ಮಾಡ್ಕೊಂಬಿಡ್ತೀನಿ, ಆಮೇಲೆ ಟೈಮ್ ಫ್ರೀ ಆಗುತ್ತೆ ಹೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇವಾಗ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲಿ ಕೆಲವೊಂದು ಬಟ್ಟೆಗಳಿದೆ, ಅದನ್ನು ಕೂಡ ಪ್ಯಾಕ್ ಮಾಡಬೇಕಲ್ವ, ಹಾಗಾಗಿ ತೊಗೊಂಡು ಬರೋಣ. ಸೊ ಆಲ್ಮೋಸ್ಟ್ ಇಲ್ಲಿ ಎಲ್ಲಿ ಎಷ್ಟಿದೇನೋ ಅಷ್ಟು ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಹಾಗಾಗಿ ಇವತ್ತು ಫುಲ್ ಡೇ ಫುಲ್ ಹ್ಯಾಪಿಯಾಗಿದ್ದೀನಿ. 3 ಡೇಸ್, 3 ಡೇಸ್ ಅಲ್ಲ, 4 ಡೇಸ್ ಅಂದ್ಕೋತೀನಿ. ಫುಲ್ ಎಂಜಾಯ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀನಿ. ಸೊ ನಮ್ದು ಅಷ್ಟೇ ಕೆಲಸ ಅಲ್ಲ, ಸೊ ಅವ್ರದ್ದು ಕೂಡ ನೋಡೇಬೇಕು. ಅವ್ರು ಫ್ರೀ ಆಗಿದ್ದರೆ ಕರ್ಕೊಂಡು ಹೋಗೋದಕ್ಕೆ ಅವರು ಕೂಡ ತುಂಬ ಖುಷಿ ಆಗುತ್ತೆ. ಸೊ ನಾವು ಅಷ್ಟೇ ಫ್ರೀ ಆಗಿದ್ದರೆ ನಾವು ಅಷ್ಟೇ ಎಂಜಾಯ್ ಮಾಡ್ತೀವಿ. ಅವ್ರಿಗೇನಾಗುತ್ತೆ ಅಂದರೆ ನಮ್ಮ ಜೊತೆ ಬಂದಿರ್ತಾರೆ, ಬಟ್ ಆದರೂ ಕೂಡ ವರ್ಕ್ ಇತ್ತು ಅಂತಂದರೆ, ಅಲ್ಲಿದೇ ಕೆಲಸಗಳು ಇತ್ತು ಅಂದರೆ ಅದೇ ಮೈಂಡ್ ಸೆಟ್ ಇರುತ್ತೆ, ನಮ್ಮ ಕಡೆ ಎಂಜಾಯ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ನೀವು ಫ್ರೀ ಆಗಿದ್ದರೆ ಮಾತ್ರ ಹೋಗೋಣ, ಇಲ್ಲ ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಕೂಡ ಫ್ರೀ ಆಗಿದ್ದೀನಿ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ನಾನು ಕೂಡ ಇವಾಗ ಫ್ರೆಶ್ ಆಗಿದ್ದೀನಿ, ಇನ್ನೇನಿಲ್ಲ. ದೇವ್ರ ಪೂಜೆ ಅಂತ ಆಯಿತು. ಸೊ ಅಡುಗೆ ಇವತ್ತು ಮನೆಯಲ್ಲಿ ಮಾಡ್ಕೊಂಡಿಲ್ಲ ನಾನು. ಊರಿಗೆ ಹೋಗಬೇಕು, ಸುಮ್ಮನೆ ಸುಮ್ಮನೆ ಪಾತ್ರೆ ಎಲ್ಲ ಎದ್ಬಿಡುತ್ತೆ, ತೊಳಿಬೇಕು, ಆಮೇಲೆ ಸೊ ಅಡುಗೆ ಮಾಡ್ಕೋಬೇಕು ಒಬ್ಳಿಗೋಸ್ಕರ ಅಂತ ಅಂದ್ಕೊಂಡು ಮಾಡ್ಕೊಂಡಿಲ್ಲ. ಸೊ ಅವ್ರದ್ದು ಆಫೀಸಲ್ಲಿ ನಾಷ್ಟ ಇರುತ್ತೆ ಈಗ, ಬೆಳಿಗ್ಗೆ ನಾಷ್ಟ ಮತ್ತು ಮಧ್ಯಾಹ್ನ ಊಟ ಇತ್ತು ಅಂದರೆ ಮುಗಿಸ್ಕೊಂಬರ್ತಾರೆ. ಸೊ ನಾನಿದ್ದೆ ಅಂದರೆ ಮನೆಯಲ್ಲಿ ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅವ್ರದ್ದು ಆಫೀಸಲ್ಲಿ ನಾಷ್ಟ ಇತ್ತಲ್ವ, ಹಾಗಾಗಿ ಅವ್ರು ಅಲ್ಲೇ ಮಾಡ್ಕೋತೀನಿ ಅಂತ ಹೇಳಿದರು. ನನ್ನೊಬ್ರಿಗೋಸ್ಕರ ಮನೆಯಲ್ಲಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಸೊ ನಾನು ಹೊರಗಡೆಯಿಂದನೇ ತರ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಹೊರಗಡೆಯಿಂದ ತಂದು ಕೊಟ್ಟಿದ್ದಾರೆ. ಸೊ ಏನಿದೆ ನೋಡಬೇಕು, ನಾನು ಕೂಡ ಓಪನ್ ಮಾಡಿಲ್ಲ.
ಸೊ ಕೇಳಿದೆ ಏನಿದೆ ಅಂಥೇಳಿ. ಅವ್ರೇನಂದರು, ನಿಂಗೆ ಇಷ್ಟ ಆಗಿದೆ ಇದೆ, ಓಪನ್ ಮಾಡಿ ನೋಡು ಅಂತ ಹೇಳಿದ್ರಲ್ಲ, ಹಾಗಾಗಿ ಅಷ್ಟೇ ಬಿಟ್ಟಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ನಾಷ್ಟ ಮುಗಿಸ್ಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡಿ, ಬಟ್ಟೆಗಳು ಎಲ್ಲಿ ಬೇಕಲ್ಲಿ ಅಷ್ಟೇ ಬಿಟ್ಬಿಟ್ಟಿದ್ದಾರೆ. ಸೊ ಬಟ್ಟೆಗಳನ್ನು ಕೂಡ ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಬ್ಯಾಗ್ ಪ್ಯಾಕ್ ಮಾಡ್ಕೋತೀನಿ. ಸೊ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ನಾಷ್ಟ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ತಿಂಡಿ ಟೈಮ್ ಮುಗೀತು ಅಂದರೆ ಆಮೇಲೆ ಹೋಗೋದೇ ಇಲ್ಲ, ಅಷ್ಟೇ ಇಟ್ಬಿಡ್ತೀನಿ. ನಾನು ಕೂಡ ತುಂಬ ಶತ ಮುಗ್ಲು ಅಂತ ಹೇಳ್ಬೋದು ಊಟಕ್ಕೋಸ್ಕರ. ಸೊ ಈಗ ಊಟ ಮುಗಿಸ್ಕೊಳ್ಳೋಣ. ಸೊ ಭಾಳ ದಿನ, ಒಂದು 2-3 ಡೇಸ್ ಆಯಿತು ಬಂದಮೇಲೆ ಟೀ ಕುಡಿಬೇಕು ಟೀ ಕುಡಿಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಊರಲ್ಲಿದ್ದಾಗ ನಮ್ಮ ಅತ್ತೆ ಮಾಡಿಕೊಡ್ತಾಯಿದ್ರು. ಇಲ್ಲಿ ನಾನು ಯಾವಾಗಲಾದರೂ ರೇರ್ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಸೊ ಇವಾಗ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲು ತರಿಸಿದ್ದೀನಿ. ಟೀ ಅಥವಾ ಕಾಫಿ ಅಥವಾ ಹಾಲು, ಸೊ ಏನು ಕುಡಿಬೇಕನ್ಸುತ್ತೋ ಸೊ ಅದನ್ನು ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಸ್ವೀಟು ನಂದಿನಿ ಸ್ವೀಟ್ ತಂದಿದ್ದಾರೆ. ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಒಂದು ದಿನದಲ್ಲಿ ಸ್ವೀಟ್ ತಿಂದೆ ಹೋದರೆ ನನಗೆ ಶಕ್ತಿನೇ ಇರೋದಿಲ್ಲ. ಸೊ ಸ್ವೀಟ್ ಅಷ್ಟೊಂದು ತಿಂತೀನಿ. ಇನ್ನು ಈ ಸ್ವೀಟು ತುಂಬ ಟೇಸ್ಟಾಗಿರುತ್ತೆ, ಆಮೇಲೆ ತುಂಬ ಹೆಲ್ದಿ ಕೂಡ, ಫ್ರೆಶ್ ಇರುತ್ತೆ. ಆಗಾಗ ನಾನು ಅವಾಗವಾಗ ಈ ಥರದ್ದು ಸ್ವೀಟ್ಗಳನ್ನು ತರಿಸ್ತಾ ಇರ್ತೀನಿ, ತುಂಬ ಸಖತ್ತಾಗಿರುತ್ತೆ. ಅದರಲ್ಲೂ ರೇಟ್ ಬಂದುಬಿಟ್ಟು ಇಲ್ಲಿದೆ ನೋಡಿ, 60 ರುಪೀಸ್. ಇದರ ರೇಟು 60 ರುಪೀಸ್ ಇದೆ. ಬಟ್ ಫ್ರೆಶ್ ಚೆನ್ನಾಗಿರುತ್ತೆ, ಹಾಲಿಂದ ಮಾಡಿರ್ತಾರೆ, ಪ್ಯೂವರ್ ಹಾಲಿಂದ. ಇನ್ನು ಚಟ್ನಿ ಇದೆ, ಬಟ್ ಇಡ್ಲಿ, ಈ ಥರ ಇಡ್ಲಿ ನನಗೆ ತುಂಬ ಇಷ್ಟ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ವಡ, ಚಟ್ನಿ, ಇಡ್ಲಿ. ಫ್ರೆಂಡ್ಸ್, ಈಗ ತಾನೇ ಲೈಟ್ ಹೋಯಿತು. ಸೊ ಯಾಕೋ ಗೊತ್ತಿಲ್ಲ, ಇವತ್ತು ಲೈಟ್ ಬೇರೆ ಜಸ್ಟಿನಾಗಿ ಹೋಯಿತು. ಸೊ ಈಗ ನಾನು ನಾಷ್ಟ ಮುಗಿಸ್ಕೊಂಡು ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ನಾಷ್ಟ ಈ ಥರ ಇದೆ ನೋಡಲಿ. ಇಡ್ಲಿ, ಆಮೇಲೆ ಚಿಕ್ಕದು ವಡ, ಆಮೇಲೆ ಅದ್ರ ಜೊತೆ ಕಾಂಬಿನೇಷನ್ ನಾನು sweet, Nandini sweet. So sweet ಅಂದರೆ ನನಗೆ ತುಂಬಾ ಇಷ್ಟ. ಎಷ್ಟು ಸ್ವೀಟ್ ತಿಂತೀನಿ ಅಂತಂದರೆ, ಸೊ ಸಿಕ್ಕಾಪಟ್ಟೆ ಸ್ವೀಟ್ ತಿಂತೀನಿ. ಸೊ ನನ್ನಷ್ಟು ಸ್ವೀಟ್ ಯಾರೂ ತಿನ್ನಲ್ಲ ಅಂತ ಅನಿಸುತ್ತೆ, ಅಷ್ಟೊಂದು ಸ್ವೀಟ್ ತಿಂತೀನಿ. ಬಟ್ ನನಗೆ ಸ್ವೀಟ್ ಅಂತೂ ಬೇಕೇ ಬೇಕು. ಒಂದು ದಿನದಲ್ಲಿ ಒಂದು ಸ್ವಲ್ಪನಾದರೂ ಏನಾದರೂ ಸ್ವೀಟ್ ತಿಂದೇ ಹೋದರೆ ಸೊ ನನಗೆ ಕೆಲಸ ಮಾಡೋಕ್ಕೆ ಶಕ್ತಿನೇ ಇರೋದಿಲ್ಲ. ಸೊ ಆ ಥರ ಆಗಿಬಿಡುತ್ತೆ.
ಸೊ ಫ್ರೆಂಡ್ಸ್, ಈಗ ನಾನು ನಾಷ್ಟ ಮುಗಿಸ್ಕೊಂಡು ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ತಾನೇ ಜಸ್ಟ್ ಊಟ ಮುಗಿಸ್ಕೊಂಡೆ. ಸೊ ಟಿಫಿನ್ ಆಯಿತು, ಇನ್ನೇನಿಲ್ಲ. ಸೊ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಬಟ್ಟೆ ಯಾವಾಗ ತೊಗೋಬೇಕು ಯಾವಾಗ ಬಿಡಬೇಕು ಅಂತ ಫುಲ್ ಕನ್ಫ್ಯೂಸ್ ಆಗ್ತಾಯಿದೆ. ಸೊ ಕೆಲವೊಂದಷ್ಟು ಬಟ್ಟೆಗಳನ್ನು ಐರನ್ ಮಾಡಿಟ್ಟಿದ್ದೆ, ಸೊ ಅದರಲ್ಲಿ ತೊಗೊಳ್ತಾ ಇದ್ದೀನಿ. ಸೊ ಅಪ್ಪಂದು ಅಮ್ಮಂದಂತೂ ನಮ್ಮದು ಮೂರು ಮಂದಿದ್ದು ಸೇರಿ ಒಂದು ಬ್ಯಾಗ್ ಮಾಡ್ಕೋತೀನಿ, ಆಮೇಲೆ ಅವ್ರದ್ದೊಂದು ಬ್ಯಾಗ್ ಮಾಡ್ಕೋತಾರೆ. ಸೊ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಅವ್ರದ್ದು ಮಕ್ಕಳ ಬಟ್ಟೆನ ನಾನೇ ಕೊಡೋದ್ರಿಂದ ಸೊ ನನಗೆ ಎತ್ತಿ ಕೊಡೋದಕ್ಕೆ ತುಂಬ ಈಸಿ ಆಗುತ್ತೆ. ಅವ್ರಲ್ಲಿ ಇಟ್ಟನಂದರೆ ಮತ್ತೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಅವ್ರದ್ದು ಸಪ್ರೇಟು ನಮ್ಮದು ಸಪ್ರೇಟಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬ್ಯಾಗ್ ಪ್ಯಾಕ್ ಅಂದರೆ ತುಂಬಾ ಕಷ್ಟ. ಕೆಲವೊಂದು ಐಟಮ್ಸ್ಗಳನ್ನು ತಗೊಳ್ತೀವಿ, ಕೆಲವೊಂದು ಬಿಟ್ಬಿಡ್ತೀವಿ. ಸೊ ಈ ಥರ.
ಫ್ರೆಂಡ್ಸ್, ನಾನಿಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಎಲ್ಲ ಬಟ್ಟೆಗಳನ್ನು ಒಂದು ಸಾರಿ ಸರ್ಚ್ ಮಾಡ್ತಾಯಿದ್ದೀನಿ. ಬಟ್ ಅದರಲ್ಲೂ ಕೂಡ ಕೆಲವೊಂದು ಸಿಗ್ತಾ ಇದೆ, ಕೆಲವೊಂದು ಸಿಗ್ತಾನೇ ಇಲ್ಲ. ವೇಲ್ ಸಿಕ್ಕರೆ ಪ್ಯಾಂಟ್ ಸಿಗೋದಿಲ್ಲ, ಪ್ಯಾಂಟ್ ಸಿಕ್ಕರೆ ವೇಲ್ ಸಿಗೋದಿಲ್ಲ. ಸೊ ಈ ಥರ ಇಟ್ಬಿಟ್ಟಿದ್ದೀನಿ. ರೇರಾಗಿ ಯೂಸ್ ಮಾಡುವಂಥ ಬಟ್ಟೆಗಳನ್ನು ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ. ಇನ್ನು ರೆಗ್ಯುಲರ್ ಯೂಸ್ ಮಾಡುವಂಥ ಬಟ್ಟೆಗಳಾದರೆ ಸಡನ್ನಾಗಿ ಸಿಕ್ಬಿಡುತ್ತೆ. ಅದರಲ್ಲೂ ಲೆಹೆಂಗಾ, ಕುರ್ತೀಸ್, ಆಮೇಲೆ ಜೀನ್ಸ್ ಪ್ಯಾಂಟು, ಟಾಪ್ಸು, ಲೆಗಿನ್ಸು, ಅಬ್ಬಬ್ಬಾ ಎಷ್ಟೊಂದು ಕಲೆಕ್ಷನ್ಸ್ನಲ್ಲಿ ಬಟ್ಟೆಗಳಿರೋದ್ರಿಂದ ಸಡನ್ನಾಗಿ ಸಿಗ್ತಾನೇ ಇಲ್ಲ. ಸೊ ಕಬೋರ್ಡು ಚಿಕ್ಕದಾಗಿದೆ. ಸೊ ಹಾಗಾಗಿ ಬಟ್ಟೆಗಳನ್ನು ಕಟ್ಬಿಟ್ಟು ಎಲ್ಲ ಮೇಲೆ ಎತ್ತಿಟ್ಟಿದ್ದೀನಲ್ವ, ಅದನ್ನೆಲ್ಲ ತೆಗೆದು ಒಟ್ಟಿಗೆ ನೋಡಿ ತಗೋಬೇಕಲ್ವ ಬಟ್ಟೆಗಳನ್ನು. ಅದರಲ್ಲೂ ಕೂಡ ಈಗ ಸಮ್ಮರಲ್ಲಿ ಕೆಲವೊಂದು ಬಟ್ಟೆಗಳನ್ನು ಮಾತ್ರ ಯೂಸ್ ಮಾಡಬೇಕು. ಅದರಲ್ಲೂ ಕಾಟನ್ಸ್ ಆಗಿರ್ಬೋದು, ಆಮೇಲೆ ಲೈಟ್ ವೇಟ್ ಆಗಿರ್ಬೋದು. ಸೊ ಈ ಥರ ಬಟ್ಟೆಗಳನ್ನು ಸಮ್ಮರ್ ಟೈಮಲ್ಲಿ ಯೂಸ್ ಮಾಡಬೇಕು. ಸೊ ಅಂಥ ಬಟ್ಟೆಗಳನ್ನು ತೊಗೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ನೋಡಿ ನೋಡಿ ತಗೋತಾ ಇದ್ದೀನಿ. ಸೊ ಇನ್ನು ಅಪ್ಪು ಅಮ್ಮಂದಂತೂ ಬಟ್ಟೆಗಳಂತೂ ಆಲ್ರೆಡಿ ಎತ್ತಿಟ್ಟಿದ್ದೀನಿ. ಅವರಿಗೂ ಕೂಡ ನಾನು ಯಾವುದೇ ರೀತಿಯಾದಂಥ ಸಿಲ್ಕ್ ಬಟ್ಟೆಗಳನ್ನು ತೊಗೊಂಡು ಹೋಗ್ತಾ ಇಲ್ಲ. ಸೊ ಸಮ್ಮರ್ಗೆ ಏನು ಯೂಸ್ ಆಗುತ್ತೋ, ಯಾವ ಬಟ್ಟೆಗಳನ್ನು ಹಾಕ್ಕೊಳ್ತಾರೋ, ಸೊ ಅದ್ರ ಮೇಲೆ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಬಟ್ಟೆಗಳಂತಂದರೆ ಯಾವಾಗಲೂ ನಾವು 4 ಡೇಸ್ ಹೋಗ್ತೀವಿ ಅಂತಂದರೆ ಒಂದು 3 ಡೇಸ್ದು ಬಟ್ಟೆ ಎಕ್ಸ್ಟ್ರಾ ತೊಗೊಂಡು ಹೋಗಿರ್ತೀನಿ. ಮಕ್ಕಳಲ್ವಾ, ಏನೇನೋ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಊಟ ಮಾಡುವಾಗ ಚೆಲ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಹೊರಗಡೆ ಹೋಗುವಾಗ ಆಟ ಆಡುವಾಗ ಮೈಯೆಲ್ಲ ಕೊಳೆ ಮಾಡ್ಕೊಂಡ್ಬಿಡ್ತಾರೆ. ಸೊ ಈ ಥರ ಇರುವುದರಿಂದ ಒಂದು 2-3 ಸೆಟ್ ಬಟ್ಟೆ ಎಕ್ಸ್ಟ್ರಾ ಒಯ್ದರೆ ತುಂಬ ಈಸಿಯಾಗಿ ಅವ್ರನ್ನ ಹಾಕ್ಬೋದಲ್ವ. ಸೊ ನಮ್ಮ ಟೈಮಿಗೆ ಅಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಇಲ್ಲಿಂದನೇ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರಂತೂ ಅಲ್ಲೇ ಶಾಪಿಂಗ್ ಮಾಡಿದ್ರೆ ಆಯಿತು, ಮತ್ತೆ ಯಾಕೆ ಎಷ್ಟೊಂದು ಬಟ್ಟೆಗಳು ತೊಗೊಂಡು ಹೋಗೋದು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅಲ್ಲಿ ಎಷ್ಟು ಬಟ್ಟೆಗಳು ಸಿಗುತ್ತೋ ಸಿಗಲ್ವೋ. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರೋಕ್ಕಿಂತ ನಮ್ಮದು ವೈಯಕ್ತಿಕ ಯೋಚನೆಯಿಂದಲೇ ನಾವು ತೊಗೊಂಡು ಹೋಗೋದು ತುಂಬ ಈಸಿ ಅಲ್ವಾ. ಸೊ ಅದರಲ್ಲೂ ಲೈಟ್ ವೇಟ್ ಬಟ್ಟೆಗಳು ತೊಗೊಂಡು ಹೋಗಿರೋದ್ರಿಂದ ನನಗೆ ಜಾಸ್ತಿ ಬಟ್ಟೆ ಅವಶ್ಯಕತೆ ಏನಾಗೋದಿಲ್ಲ. ಒಂದೇ ಬ್ಯಾಗಲ್ಲಿ ಹಿಡಿಯುತ್ತೆ. ನಾನು 2 ಬ್ಯಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮಿಬ್ಬರದ್ದು ಒಂದು ಬ್ಯಾಗು, ಇನ್ನು ಅಪ್ಪು ಅಮ್ಮಂದು ಒಂದು ಬ್ಯಾಗು, ಟೋಟಲಿ 2 ಬ್ಯಾಗ್ ಆದರೆ ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮಕ್ಕಳಂತಂದರೆ ನಾವು ಬಟ್ಟೆಗಳನ್ನು ಮಾತ್ರ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಅವ್ರದ್ದು ಬೆನಿಫಿಟ್ಸ್ ಆಗಿರ್ಬೋದು, ಅಂದರೆ ಅಪ್ಪುಗಂತೂ ಟಾಯ್ಸ್ ಬೇಕಂತಿರ್ತಾನೆ, ಟಾಯ್ಸ್ ತೊಗೊಂಡೋಗೋಕ್ಕಾಗಲ್ಲ. ಅಲ್ಲೇ ಯಾವುದಾದ್ರೂ ತೊಗೊಂಡ್ರಾಯ್ತು ಅವನಿಗೆ ಆಟ ಆಡೋದಕ್ಕೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅಮ್ಮದಾದರೆ ಮೇಕಪ್ ಕಿಟ್ಟು, ಆಮೇಲೆ ಅವಳದು ಶೂಸು, ಒಂದು ಸೆಟ್ ಶೂಸ್ ತೊಗೊಂಡೋದ್ರೆ ಹಾಕ್ಕೊಳ್ಳೋದೇ ಇಲ್ಲ, 2 ಸೆಟ್ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮದು ಬಟ್ಟೆಗಳಾಗಿರ್ಬೋದು, ಮೇಕಪ್ ಕಿಟ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಹೀಗೆ ಒಂದಲ್ಲ ಎರಡಲ್ಲ ತುಂಬ ಸುಮಾರು ಆಗಿಬಿಡುತ್ತೆ. ಎಕ್ಸ್ಟ್ರಾ ನಮಗೆ ಬೇಕಾಗಿರುವಂಥ ವಸ್ತುಗಳಿಗೆ ಒಂದು ಬ್ಯಾಗ್ ಆಗಿಬಿಡುತ್ತೆ. ನೋಡೋಣ ಎಷ್ಟು ಕ್ಯಾರಿ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಲೈಟಾಗಿ ತೊಗೊಂಡೋಗೋಕ್ಕೆ ನಾನು ಇಷ್ಟಪಡ್ತೀನಿ. ಸುಮ್ಮನೆ ತೊಗೊಂಡೋಗೋದು ಮತ್ತು ತೊಗೊಂಡು ಬರೋದು ನಮಗೆ ಹೆವಿ ಅಲ್ವಾ, ಅದರಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಅವ್ರಿಗೂ ಕೂಡ ಕೇರ್ ಮಾಡಬೇಕು. ಸೊ ಹಾಗಾಗಿ ನೋಡೋಣ ಯಾವ ರೀತಿಯಾಗಿ ಪ್ಯಾಕಿಂಗ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಅದರಲ್ಲೂ ಗಂಡು ಮಕ್ಕಳಿಗಂತೂ ಬಟ್ಟೆಗಳು ಸ್ವಲ್ಪ ಕಡಿಮೆನೇ ಬೇಕಾಗುತ್ತೆ. 2 ಪ್ಯಾಂಟು 4 ಶರ್ಟ್ ಇದ್ದರೆ ಸಾಕು, ಈಸಿಯಾಗಿ 4 ಡೇಸ್ ಮಾಡಿಬಿಡ್ತಾರೆ. ಇನ್ನು ಹೆಣ್ಮಕ್ಳು ನಮಗೆ ಅಂತಂದರೆ ಬಟ್ಟೆಗಳು ತುಂಬ ಜಾಸ್ತಿನೇ ಯೂಸ್ ಆಗುತ್ತೆ, ಮಕ್ಕಳಿಗೂ ಕೂಡ ತುಂಬ ಜಾಸ್ತಿನೇ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವರು ಕೂಡ ಹೇಳ್ತಾ ಇರ್ತಾರೆ, ಎಷ್ಟೊಂದು ಬಟ್ಟೆಗಳು ಇದೆ, ಅಷ್ಟೊಂದು ಬಟ್ಟೆಗಳು ತೊಗೊಂಡು ಹೋಗಿ ಏನು ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಅವ್ರಿಗೆ ಇಲ್ಲಿ ಹೇಳಿದ್ರೆ ಗೊತ್ತಾಗೋದಿಲ್ಲ, ಅಲ್ಲಿ ಹೋಗಿ ನಾವು ಯೂಸ್ ಮಾಡ್ತೀವಲ್ವ, ಆವಾಗ ಗೊತ್ತಾಗುತ್ತೆ ಎಷ್ಟು ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಯಾವ್ಯಾವ ಆ್ಯಂಗಲಲ್ಲಿ ಬಟ್ಟೆಗಳನ್ನು ನಾವು ಚೇಂಜ್ ಮಾಡ್ತೀವಿ, ಸೊ ಮಕ್ಕಳು ಎಷ್ಟು ವೇಸ್ಟ್ ಮಾಡ್ಕೊಂಬಿಡ್ತಾರೆ. ಸೊ ಇದೆಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅವರು ಹಾಗೆ ಹೇಳ್ತಿರ್ತಾರೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡೋಗ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಸಾರಿ ನಾನು ಕಡಿಮೆ ತೊಗೊಂಡು ಹೋದಾಗ ತುಂಬ ಸಫರ್ ಪಟ್ಟಿದ್ದೀನಿ. ಒಂದು ಬಟ್ಟೆನ 2 ಡೇಸ್ ಯೂಸ್ ಮಾಡೋದು, ನೋಡಿ ನೋಡಿ ಯೂಸ್ ಮಾಡೋದು, ಸೊ ಈ ಥರ ಆಗ್ಬಿಡುತ್ತೆ. ಇನ್ನು ಯೂಸ್ ಮಾಡಿರೋ ಬಟ್ಟೆನೇ ನಾವು ಪದೇ ಪದೇ ಯೂಸ್ ಮಾಡ್ತಾಯಿದ್ರೆ ಮಕ್ಕಳಿಗೆ ರ್ಯಾಷಸ್ ಆಗುತ್ತೆ, ಆಮೇಲೆ ತುಂಬ ತುರಿಕೆ, ಆಮೇಲೆ ಏನು ಹೇಳ್ತೀವಿ ಸ್ಮೆಲ್ಲು, ಸೊ ಈ ಥರ ಆಗ್ಬಿಡುತ್ತೆ. ಮನೆಯಲ್ಲಾದರೆ ಚೆನ್ನಾಗಿ ವಾಶ್ ಮಾಡಿ ಡ್ರೈ ಮಾಡಿ ಬಟ್ಟೆಗಳನ್ನು ಹಾಕ್ತೀವಿ, ಬಟ್ ಅಲ್ಲಿ ಹಾಗಲ್ಲಲ್ವ, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಬಿಸಿಲು ಇರುತ್ತೋ ಇಲ್ವೋ, ಆಮೇಲೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಹೊರಗಡೆ ಕರ್ಕೊಂಡು ಹೋದಾಗ ಆ ಬಟ್ಟೆಗಳನ್ನು ಹಾಕ್ಕೊಂಡೋಗಿ ಮತ್ತೆ ಬಂದು ಚೇಂಜ್ ಮಾಡಿ ವಾಶ್ ಮಾಡಿ ಡ್ರೈ ಮಾಡೋ ತನಕ ಸ್ಮೆಲ್ ಹೋಗೋದೇ ಇಲ್ಲ. ಸೊ ಈ ಥರ ಆಗ್ಬಿಡುತ್ತೆ. ನಾನು ಆಗ ಅಂದ್ಕೊಂಡು ಇವ್ರು ಹೇಳಿದ್ರು ಕೂಡ ನಾನು ಕೇಳೋದೇ ಇಲ್ಲ. ಸೊ ಹಾಗಾಗಿ ತೊಗೊಂಡು ಹೋಗ್ತಾ ಇರ್ತೀನಿ.
ಸೊ ನೀವು ಕೂಡ ಹಾಗೆ ತೊಗೊಂಡೋಗ್ತೀರಾ ಅಥವಾ ಅಲ್ಲಿ ಹೋಗಿ ತೊಗೋತೀರಾ? ಸೊ ಅನ್ನೋದನ್ನು ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೂ ಏನಕ್ಕಾದರೂ ಯಾವಾಗಾದರೂ ಒಂದೊಂದು ಸರಿ ಯೂಸ್ ಆಗುತ್ತೆ. ಇಲ್ಲದೆ ಹೋದರೆ ನನ್ನ ಒಪಿನಿಯನ್ ಶೇರ್ ಮಾಡಿದ ಹಾಗೆ ನಿಮ್ಮ ಒಪಿನಿಯನ್ನು ನನ್ನ ಜೊತೆ ಶೇರ್ ಮಾಡಿದ್ರೆ ನನಗೂ ಕೂಡ ಅರ್ಥ ಆಗುತ್ತೆ. ನಾನು ಕೂಡ ಇತ್ತೀಚೆಗೆ ತುಂಬಾ ಕಲಿತಾ ಇದ್ದೀನಿ. ಸೊ ಕಲಿಯೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಸೊ ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ನನ್ನ ಜೊತೆ ಶೇರ್ ಮಾಡಿ, ಓಕೆನಾ? ಇನ್ನು ನಾವಿನ್ನು 2 ಡೇಸ್ ಬಿಟ್ಟು ಊರಿಗೆ ಹೋಗೋದ್ರಿಂದ ಸೊ ಇವತ್ತೇ ಪ್ಯಾಕಿಂಗ್ ಮುಗಿಯೋದಿಲ್ಲ, 2 ಡೇಸ್ ಆದರೂ ಬೇಕಾಗುತ್ತೆ. ಪ್ಯಾಕಿಂಗ್ ಅಂತಲ್ಲ, ಸೊ ಊರಿಗೆ ಹೋಗೋದಕ್ಕೆ ಇವತ್ತಲೇ ನಾನು ಗೊತ್ತಿದ್ದಷ್ಟು ಪ್ಯಾಕ್ ಮಾಡಿಟ್ಟೆ ಅಂದರೆ ಡೇ ಬೈ ಡೇ ನಮಗೆ ಏನು ತೊಗೊಂಡಿಲ್ಲ, ಏನು ತೊಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಈಸಿಯಾಗಿ ಐಡೆಂಟಿ ಮಾಡಿ ಮತ್ತೊಂದಷ್ಟು ತೊಗೊಂಡು ಹೋಗ್ಬೋದು. ಹಾಗಾಗಿ ಸೊ ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಪ್ಯಾಕಿಂಗ್ ಮಾಡಿ ಇಟ್ಬಿಡ್ತೀನಿ. ಇನ್ನು ನಾಳೆ ಮತ್ತು ನಾಡಿದ್ದು ಮತ್ತು ಎಕ್ಸ್ಟ್ರಾ ಏನಾದರೂ ಬೇಕು ಅಂತ ಅನಿಸಿದ್ರೆ ಆವಾಗ ಮತ್ತೆ ಪ್ಯಾಕಿಂಗ್ ಮಾಡ್ಕೋಬೋದು. ಸೊ ಹಾಗಾಗಿ ಇವತ್ತೇ ಮಾಡ್ತಾಯಿದ್ದೀನಿ. ಇನ್ನು ಊರಿಗೆ ಬೇರೆ ಹೋಗ್ತಾಯಿದ್ದೀವಿ. ಊರಿಗೆ ಹೋಗಿ ಅಲ್ಲಿ 2 ಡೇಸ್ ಇದ್ದು ಅದಾದಮೇಲೆ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಇನ್ನು ಆಲ್ಮೋಸ್ಟ್ ಪ್ಯಾಕಿಂಗ್ ಅಂತೂ ಮುಗೀತು. ಸೊ ಎಲ್ಲ ಒಂದು ಕಡೆ ನೀಟಾಗಿ ಮಡಚಿ ಇಟ್ಟು ಅದಾದಮೇಲೆ ಬ್ಯಾಗ್ ಒಳಗಡೆ ಹಾಕಿ ಇಟ್ಬಿಡ್ತೀನಿ. ಇನ್ನು ಮಧ್ಯಾಹ್ನ ತಿಂಡಿಗಂತೂ ನಾನು ಹೊರಗಡೆಯಿಂದಾನೇ ತರಿಸ್ಕೊಂಡ್ಬಿಡ್ತೀನಿ. ಲೈಟಾಗಿ ಅನ್ನ ಸಾರು ತರಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ಮನೆಯಲ್ಲಿ ಮಾಡೋಕ್ಕೆ ಟೈಮ್ ಕೂಡ ಇಲ್ಲ. ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸಾರಿ ಕುಚ್ಚು ಬೇರೆ ಕಟ್ಟಬೇಕು. ಸಿಂಪಲ್ಲಾಗಿ ಕುಚ್ಚನ್ನು ಕಟ್ತೀನಿ. 3 ಸೀರೆನ ಹಿಡಿದಿದ್ನಲ್ವ, ಸೊ ಅದರಲ್ಲಿ ನಾನು 2 ಸೀರೆನ ಹಾಕಿ ಇಟ್ಬಿಟ್ಟು ಊರಿಗೆ ಹೋಗಿ ಮತ್ತೆ ಬಂದಮೇಲೆ ಇನ್ನೊಂದು ಸೀರೆನ ಕಂಪ್ಲೀಟ್ ಮಾಡ್ತೀನಿ. ಸೊ ಇವಾಗ ನಾನು ಈ ಥರ ಸಿಂಪಲ್ಲಾಗಿ ಹಾಕಿದ್ದೀನಿ ಅಷ್ಟೇ ಬೇಬಿ ಕುಚ್ಚು. ಇದಕ್ಕೆ ಬಂದಮೇಲೆ ಸ್ಟೋನ್ ಹಚ್ಚಿ ಅದಾದಮೇಲೆ ಸೆಂಟ್ರಲ್ಲಿ ಕೂಡ ಒಂದೊಂದು ಸ್ಟೋನ್ ಹಚ್ಚಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಸೊ ಇವತ್ತು ಒಂದೇ ಐತಲ್ವ, ಊರಿಗೆ ಹೋಗಿ ಮತ್ತೊಂದು ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ನಾನು ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈಗ ಸಾಯಂಕಾಲ ಆಗ್ತಾಯಿದೆ, 5:30ಗೆಲ್ಲ ಬಸ್ ಇದೆ. ಸೊ ಆ ಬಸ್ಸಿಗೆ ಹೋಗ್ತೀವಿ. ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye.